ಆನೇಕಲ್ ತಾಲೂಕಿನಲ್ಲಿ ಡೆಂಗ್ಯೂ ಜ್ವರ ಜನಸಾಮಾನ್ಯರಿಗೆ ಎನ್ನಿಲ್ಲದಂತೆ ತೊಂದರೆ ನೀಡುತ್ತಿದೆ. ತಾಲೂಕಿನ ಚಂದಾಪುರ ಪುರಸಭಾ ವ್ಯಾಪ್ತಿಯ ವಾರ್ಡ್ ನಂಬರ್ 15 ಅಂಬೇಡ್ಕರ್ ನಗರದಲ್ಲಿ 7 ವರ್ಷದ ಪುಟ್ಟ ಬಾಲಕ ಮಾರಕ ಡೆಂಗ್ಯೂ ರೋಗಕ್ಕೆ ಬಲಿಯಾಗಿದ್ದಾನೆ. ಇಲ್ಲಿನ ರಾಮು ಎಂಬುವವರ 7 ವರ್ಷದ ರಾಘವ ಕಳೆದ 5 ದಿನದಿಂದ ಡೆಂಗ್ಯೂ ಜ್ವರದಿಂದ ಬಳಲುತ್ತಿದ್ದ ಎನ್ನಲಾಗಿದೆ. ಪೋಷಕರು ಬಾಲಕನನ್ನ ಬೆಂಗಳೂರಿನ ಸೇಂಟ್ ಜಾನ್ಸ್ ಆಸ್ಪತ್ರೆಗೆ ದಾಖಲಿಸಿದರು. ಚಿಕಿತ್ಸೆ ಫಲಕಾರಿಯಾಗದೆ ಮಗು ಸಾವನ್ನಪ್ಪಿದೆ.
ಸಂಜೆನ್ಸಲ್ಲಿ ಹಾಕಿದ್ದೆ, ಏನು ಪ್ರಯೋಜನ ಆಗಿಲ್ಲ, ತೀರ್ಕೊಬಿಟ್ಟ. ಪುರಸಭೆಯವರು, ಈ ಅಧಿಕಾರಿಗಳು ಬಂದು ಏನು ಮಾಡ್ತಾಯಿಲ್ಲ. ನಮಗೆ ತುಂಬ ಕಷ್ಟ ಅನುಭವಿಸ್ತಾ ಇದ್ದೀವಿ. ಇಲ್ಲಿರೋ ಮಕ್ಕಳಿಗೆ ಅವ್ರಿಗೆ ಇವ್ರಿಗೆಲ್ಲ ತುಂಬ ಜ್ವರಗಳು ಸ್ಟಾರ್ಟ್ ಆಗಿದೆ. ಇಲ್ಲಿ ಮೊನ್ನೆಯಿಂದ ಒಂದು ಇಬ್ಬರು ಅಡ್ಮಿಂಟ್ ಆಗಿದ್ದಾರೆ, ಎರಡು ಮಕ್ಕಳು ಅಡ್ಮಿಂಟ್ ಆಗಿದೆ.
ಇನ್ನು ಇದೇ ಅಂಬೇಡ್ಕರ್ ನಗರದಲ್ಲಿ ಹಲವು ಮಂದಿ ಮಾರಕ ಡೆಂಗ್ಯೂ ಜ್ವರದಿಂದ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ರಾತ್ರಿಯಾದರೆ ಸೊಳ್ಳೆಗಳು ವಿಪರೀತವಾಗಿ ಮನೆಗಳಿಗೆ ನುಗ್ಗಿ ಇಲ್ಲಿ ವಾಸ ಮಾಡುವ ಜನರಿಗೆ ತೊಂದರೆ ಉಂಟು ಮಾಡುತ್ತವೆ. ಇನ್ನು ಇಲ್ಲಿನ ಮನೆಗಳ ಪಕ್ಕದಲ್ಲೇ ದೊಡ್ಡ ಮೋರಿಯಿದ್ದು ವಿಪರೀತ ಸೊಳ್ಳೆಗಳು ಸಾರ್ವಜನಿಕರಿಗೆ ಕಂಟಕವಾಗಿ ಪರಿಣಮಿಸಿದೆ. ಇನ್ನು ನೈರ್ಮಲ್ಯ ಕೊರತೆಯಿಂದಾಗಿ ಜ್ವರ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಿದೆ. ಇಲ್ಲಿ ಮಕ್ಕಳೇ ಹೆಚ್ಚಾಗಿರುವುದರಿಂದ ಪೋಷಕರು ಕಂಗಾಲಾಗಿದ್ದಾರೆ. ಚಂದಾಪುರ ಪುರಸಭೆ ಅಧಿಕಾರಿಗಳು ಈ ಬಗ್ಗೆ ಯಾವುದೇ ಗಮನ ಹರಿಸದೇ ಇರುವುದು ಇಲ್ಲಿನ ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ.
ಹುಷಾರಿಲ್ಲ ಅಂತ ಹಾಸ್ಪಿಟ್ಲ್ಗೆ ಹೋದ್ರೆ ಯಾರು ನೋಡೋರಿಲ್ಲ ಇವಾಗ.
ಕ್ಲೀನ್ ಮಾಡಿಲ್ಲ, ಆ ಕಚಡದಿಂದನೇ ನಮ್ಮ ಮಗು ಸತ್ತಿದ್ದು.
ಇಲ್ಲಿ ವಾಸ ಮಾಡುವ ಕೂಲಿ ಕಾರ್ಮಿಕರು ಜ್ವರ ಬಂದರೆ ಚಿಕಿತ್ಸೆಗೆ ಹಣವಿಲ್ಲದೆ ಪರದಾಡಬೇಕಿದೆ. ಮನೆಯ ಪಕ್ಕದಲ್ಲೇ ಕೃಷಿ ಮಾರುಕಟ್ಟೆ ಇದ್ದು ಕೊಳೆತ ಹಣ್ಣು ತರಕಾರಿ ವಾಸನೆಯಿಂದ ಇಲ್ಲಿನ ಮನೆಗಳಲ್ಲಿ ವಾಸ ಮಾಡುವ ಜನ ಸಂಕಷ್ಟದಲ್ಲಿ ಜೀವನ ಸಾಗಿಸಬೇಕಿದೆ. ಸಂಬಂಧಪಟ್ಟವರು ಇಲ್ಲಿನ ಅವ್ಯವಸ್ಥೆ ಬಗ್ಗೆ ನಿಗಾವಹಿಸಿ ಪರಿಸರವನ್ನ ಸ್ವಚ್ಛಗೊಳಿಸಬೇಕೆಂದು ಗ್ರಾಮಸ್ಥರ ಆಗ್ರಹವಾಗಿದೆ.
ಯಾರು ಬರ್ತಿಲ್ಲ.
ನೋಡೋಣ, ಕ್ಲೀನ್ ಮಾಡೋಣ, ಸ್ವಚ್ಛವಾಗಿ ಇಡೋಣ, ಇದೆಲ್ಲ ಯಾವುದು ಇಲ್ಲ.
ಅಲ್ಲ, ಎಸ್ಪೆಷಲಿ ಇಂಥ ಜಾಗದಲ್ಲಿ July, June.
ಏನಾದ್ರೂ ಪ್ರಾಬ್ಲಮ್ ಆಗಿ ಮಕ್ಕಳು ಯಾರಾದ್ರೂ ಸತ್ರೆ ಮಾತ್ರನೇ ಬರ್ತಾರೆ.